ಮೈಕ್ರೋ ಫೈನಾನ್ಸ್ಗಳಿಗೆ ಸಂಬಂಧಿಸಿದ ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆ ಸಹಕಾರ ಸಂಸ್ಥೆಗಳಿಗೆ ಅನ್ವಯ ಆಗೋದಿಲ್ಲ. ಆದರೂ ಸಹಕಾರ ಸಂಸ್ಥೆಗಳು ಸಾಲಗಾರರ ಮನೆಗೆ ಹೋಗಿ ಕಿರುಕುಳ ಹಾಗೂ ತೊಂದರೆ ಕೊಡುವ ಕಾರ್ಯ ಮಾಡಬಾರದು ಎಂದು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕ ಹಾಗೂ ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷ ಜಯಕರ ಶೆಟ್ಟಿ ಇಂದ್ರಾಳಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ bengaluru, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ಸಹಕಾರ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ ಪತ್ತಿನ ಸಹಕಾರ ಸಂಘಗಳ ಪದಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಕಡಿಯಾಳಿ ಹೋಟೆಲ್ ಓಷನ್ ಪರ್ಲ್ ಸಭಾಂಗಣದಲ್ಲಿ ಆಯೋಜಿಸಲಾದ ರಾಜ್ಯಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಸಾಲ ವಸೂಲು ಮಾಡಲು ನಮಗೆ ಕಾನೂನಿನಲ್ಲಿ ಸಾಕಷ್ಟು ಅವಕಾಶ ಇದೆ, ಅದರ ಪ್ರಕಾರವೇ ಸಾಲ ವಸೂಲು ಮಾಡಬೇಕು ಎಂದರು.
ಇನ್ನೊಂದು ಮೈಕ್ರೋ ಫೈನಾನ್ಸ್ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಎಲ್ರಿಗೂ ಅಲ್ವಾ? ಯಾಕಂದ್ರೆ ಮೈಕ್ರೋ ಫೈನಾನ್ಸ್ ಎನ್ನುವಂಥದ್ದು ಸಹಕಾರ ಸಂಸ್ಥೆಗೆ ಲಘುವಾಗುವುದಿಲ್ಲ. ಲಘುವಾಗುವುದಿಲ್ಲ ಅಂತ ಹೇಳಿಕೊಂಡು ಅವರ ಮನೆಗೆ ಹೋಗಿ ಸಾಲ ಪಡ್ಕೊಂಡವರು ಸಾಲಗಾರರು ಅಂತ ಹೇಳಿದ್ರೆ ಸಾಲ ಪಡ್ಕೊಂಡವರ ಮನೆಗೆ ಹೋಗಿ ಕಿರುಕುಳ ಕೊಡುವಂಥದ್ದು, ತೊಂದರೆ ಕೊಡುವಂಥದ್ದು ಯಾರು ಮಾಡಬಾರ್ದು. ನಮಗೆ ಕಾನೂನಿದೆ, ಕಾನೂನಿನಲ್ಲಿ ಬೇಕಾದಷ್ಟು ಅವಕಾಶ ಇದೆ. ನಾವು ಸಾರ್ವಜನಿಕರಿಂದ ಪಡ್ಕೊಂಡ ಠೇವಣಿಯನ್ನು ಒಂದು 2% 3% ಇಟ್ಟು ನಾವು ಅವರಿಗೆ ಸಾಲ ಕೊಡ್ತೀವಿ ಅಲ್ವಾ? ಸಾಲ ಕೊಡುವಾಗ ಆದಷ್ಟು ಭದ್ರತೆಯನ್ನು, ದಾಖಲೆಗಳನ್ನು ಪಡ್ಕೊಳ್ತೀವಿ. ಕೇವಲ ಸಂಸ್ಥೆಗೆ ಸಿಗುವಂಥದ್ದು 100ಕ್ಕೆ 100% ವಸೂಲಿಯಾತಿ ಆದರೆ 2 ಅಥವಾ 3%. ಆದರೆ ಅಂಥ ಸಂದರ್ಭದಲ್ಲಿ ಕೆಲವು ಸಾಲ ವಾಪಸ್ ಮಾಡದ ಸಂದರ್ಭದಲ್ಲಿ ಅಥವಾ ಮರುಪಾವತಿ ಆಗದ ಸಂದರ್ಭದಲ್ಲಿ ಕಾನೂನು ಪ್ರಕಾರ ಏನುಂಟು ಆ ಪ್ರಕಾರವೇ ನಾವು ಸಾಲವನ್ನು ವಸೂಲಿ ಮಾಡಬೇಕು.